ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಿಮಗೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತವನ್ನು ಕೋರ್ತಾ, ಸ್ನೇಹಿತರೆ, ಯಾರೆಲ್ಲ ಮೊದಲ ಬಾರಿಗೆ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅದರ ಜೊತೆಗೆ ಮುಂದಿನ ವಿಡಿಯೋಗಾಗಿ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಸ್ನೇಹಿತರೆ, ಇಂದಿನ ತರಗತಿಯಲ್ಲಿ ನಾವು ಹಿಂದೆ ಆಗಿರ್ತಕ್ಕಂತಹ ಪರೀಕ್ಷೆಗಳಲ್ಲಿ ಕೇಳಿರುವ ಭೂಗೋಳಶಾಸ್ತ್ರದ ಪ್ರಶ್ನೆಗಳ ಕುರಿತು ಇಂದು ನಾವು ಚರ್ಚೆಯನ್ನು ಮಾಡ್ತಾ ಇದ್ದೇವೆ. ಸ್ನೇಹಿತರೆ, ಮೊದಲನೇ ಪ್ರಶ್ನೆ ಈ ರೀತಿ ಇದೆ. ಸಾಮಾನ್ಯವಾಗಿ ನಕ್ಷತ್ರವೊಂದರ ಅಪೇಕ್ಷಿತ ಜೀವಮಾನದ ಅವಧಿ ಎಷ್ಟು ಅಂತಕ್ಕಂಥದ್ದು ಪ್ರಶ್ನೆ ಇದೆ. ಇಲ್ಲಿ ನಾಲ್ಕು ಆಯ್ಕೆಗಳನ್ನು ಕೊಡಲಾಗಿದೆ. ಮೊದಲನೇ ಆಯ್ಕೆ ಈ ರೀತಿ ಇದೆ: ಇಪ್ಪತ್ತು ಶತಕೋಟಿ ವರ್ಷಗಳು, ಐದು ಶತಕೋಟಿ ವರ್ಷಗಳು, ಆರು ಶತಕೋಟಿ ವರ್ಷಗಳು, ಹದಿನೈದು ಶತಕೋಟಿ ವರ್ಷಗಳು ಅಂತ. ಇಲ್ಲಿ ನಾಲ್ಕು ಕೊಟ್ಟಿರುವ ನಾಲ್ಕು ಆಯ್ಕೆಗಳಲ್ಲಿ ಸರಿಯಾಗಿರ್ತಕ್ಕಂತಹ ಉತ್ತರ ಯಾವುದು ಅಂತ ಹೇಳೋದಾದರೆ ಅದು ಹದಿನೈದು ಶತಕೋಟಿ ವರ್ಷಗಳು. ಸಾಮಾನ್ಯವಾಗಿ ನಕ್ಷತ್ರಗಳ ಜೀವಮಾನ ಜೀವಿತ ಅವಧಿ ಎಷ್ಟು ಅಂತ ಹೇಳೋದಾದರೆ ಅದು ಹದಿನೈದು ಶತಕೋಟಿ ವರ್ಷಗಳು. ನಕ್ಷತ್ರಗಳು ಯಾವಕ್ಕೆ ನಕ್ಷತ್ರಗಳು ಅಂತೀವಿ ಅಂತ ಹೇಳೋದಾದರೆ ಸ್ವಯಂ ಪ್ರಕಾಶವುಳ್ಳ ಸ್ವಯಂ ಪ್ರಕಾಶವುಳ್ಳ ಬ್ರಹ್ಮಾಂಡದ ಆಕಾಶಕಾಯಗಳಿಗೆ ನಾವೇನಂತೀವಿ ಅಂತ ಹೇಳೋದಾದರೆ ಅವುಗಳನ್ನು ನಾವು ನಕ್ಷತ್ರವೆಂದು ಕೂಡ ಕರೆಯುತ್ತೇವೆ. ಸಾಮಾನ್ಯವಾಗಿ ನಕ್ಷತ್ರಗಳು ಹಿಲಿಯಂ ಮತ್ತು ಸಾಮಾನ್ಯವಾಗಿ ನಕ್ಷತ್ರಗಳು ಜಲಜನಕ ಮತ್ತು ಹಿಲಿಯಂನಿಂದ ಕೂಡಿರ್ತವೆ. ನಕ್ಷತ್ರಗಳ ಪ್ರಕಾಶಮಾನವನ್ನು ಅಳೆಯುವ ಮಾನ ಯಾವುದು ಅಂತ ಹೇಳಿದ್ರೆ ಅದು ಕಾಂತೀಯ ಮಾನ. ನಕ್ಷತ್ರಗಳ ಪ್ರಕಾಶಮಾನವನ್ನು ಅಳೆಯುವ ಮಾನ ಯಾವುದು ಅಂತ ಹೇಳಿದ್ರೆ ಅದು ಕಾಂತೀಯ ಮಾನವಾಗಿದೆ. ಒಂದು ವರ್ಷದಲ್ಲಿ ಒಂದು ವರ್ಷದಲ್ಲಿ ಬೆಳಕು ಎಷ್ಟು ದೂರವನ್ನು ಚಲಿಸುತ್ತದೆ ಅಲ್ಲ, ಆ ದೂರವನ್ನು ನಾವು ಏನಂತೀವಿ ಅಂತಂದರೆ ಅದು ಜ್ಯೋತಿರ್ವರ್ಷವೆಂದು ಕೂಡ ಕರಿತೇವೆ. ಸಾಮಾನ್ಯವಾಗಿ ನಕ್ಷತ್ರಗಳಲ್ಲಿ ಮೂರು ಬಣ್ಣಗಳು ಇರೋದನ್ನು ನೋಡ್ತೀವಿ. ಮೊದಲನೇದು ನೀಲಿ ಬಣ್ಣ, ಹಳದಿ ಬಣ್ಣ ಹಾಗೂ ಕೆಂಪು ಬಣ್ಣ. ನೀಲಿ ಬಣ್ಣ ಏನನ್ನು ಸೂಚಿಸ್ತದೆ ಅಂತಂದರೆ ಇದು ಅತಿ ಹೆಚ್ಚಿನ ಉಷ್ಣಾಂಶ ಇರೋದನ್ನು ಸೂಚಿಸ್ತದೆ. ಇನ್ನು ಸೂರ್ಯನ ಬಣ್ಣ ಹಳದಿ ಇರೋದನ್ನು ನೋಡ್ತೀವಿ, ಇದು ಕೂಡ ಅತಿ ಹೆಚ್ಚಿನ ಉಷ್ಣಾಂಶವನ್ನು ಸೂಚಿಸ್ತದೆ. ಆದರೆ ಅತಿ ಕಡಿಮೆ ಉಷ್ಣಾಂಶವನ್ನು ಹೊರಹಾಕುವುದು ಯಾವುದು, ಸೂಚಿಸುವುದು ಯಾವುದು ಅಂದರೆ ಅದು ಕೆಂಪು ಬಣ್ಣದ ನಕ್ಷತ್ರ ಏನಾಗುತ್ತದೆ, ಅತಿ ಕಡಿಮೆ ಉಷ್ಣಾಂಶವನ್ನು ಇರೋದನ್ನು ತೋರಿಸುತ್ತದೆ. ಇನ್ನು ಸ್ನೇಹಿತರೆ, ಮುಂದಿನ ಪ್ರಶ್ನೆ ನೋಡೋಣ. ಮುಂದಿನ ಪ್ರಶ್ನೆ ಈ ರೀತಿ ಇದೆ: ಬಿಗ್ ಬ್ಯಾಂಗ್ ಸಿದ್ಧಾಂತವನ್ನು ವಿವರಿಸಿದವರು ಯಾರು, ಅಥವಾ ಬಿಗ್ ಬ್ಯಾಂಗ್ ಸಿದ್ಧಾಂತ ಏನನ್ನು ವಿವರಿಸ್ತದೆ ಅಂತಕ್ಕಂಥದ್ದು ಪ್ರಶ್ನೆ ಇದೆ. ಇಲ್ಲಿ ಬಿಗ್ ಬ್ಯಾಂಗ್ ಸಿದ್ಧಾಂತ ಏನು ವಿವರಿಸ್ತದೆ ಅಂತ ಹೇಳ್ತಾ ಇದ್ರೆ ಇಲ್ಲಿ ನಾಲ್ಕು ಆಯ್ಕೆಗಳನ್ನು ಕೊಡಲಾಗಿದೆ. ಇದು ಬ್ರಹ್ಮಾಂಡದ ಉಗಮದ ಕುರು ಕುರಿತು, ಅಥವಾ ಸೂರ್ಯನ ಉಗಮದ ಬಗ್ಗೆ, ಅಥವಾ ಭೌತಶಾಸ್ತ್ರದ ನಿಯಮಗಳು, ಅಥವಾ ಶಬ್ದ ಅಲೆಗಳ ನಿಯಮದ ಬಗ್ಗೆ ಅಂತಕ್ಕಂಥದ್ದು. ಇಲ್ಲಿ ನಾಲ್ಕು ಆಯ್ಕೆಗಳಲ್ಲಿ ಸರಿಯಾಗಿರ್ತಕ್ಕಂತಹ ಉತ್ತರ ಯಾವುದು ಅಂತೀರ ಅದು ಬ್ರಹ್ಮಾಂಡದ ಉಗಮದ ಕುರಿತು ಬಿಗ್ ಬ್ಯಾಂಗ್ ಸಿದ್ಧಾಂತ ವಿವರಿಸುತ್ತದೆ. ಮುಂದಿನ ಪ್ರಶ್ನೆ ನೋಡೋಣ. ಇಲ್ಲಿ ನೋಡಿ, ಅಸಂಖ್ಯಾತ ನಕ್ಷತ್ರ ಪುಂಜಗಳ ನಕ್ಷತ್ರಗಳು ಹಾಗೂ ಬ್ರಹ್ಮಾಂಡದಲ್ಲಿರುವ ಆಕಾಶ ಕಾಯಗಳ ಸಮೂಹಕ್ಕೆ ನಾವೇನಂತೀವಪ್ಪ ಅಂತ ಹೇಳಿದ್ರೆ ಅದನ್ನು ನಾವು ವಿಶ್ವ ಅಂತ ಕರಿತೀವಿ. ಈ ವಿಶ್ವದ ಕುರಿತು ವೈಜ್ಞಾನಿಕವಾಗಿ ಅಧ್ಯಯನ ಮಾಡೋದಕ್ಕೆ ಏನಂತೀವಿ ಅಂತ ಹೇಳಿದ್ರೆ ಅದು ಕಾಸ್ಮಾಲಜಿ. ವಿಶ್ವದ ಕುರಿತು ವೈಜ್ಞಾನಿಕವಾಗಿ ಅಧ್ಯಯನ ಮಾಡೋದಕ್ಕೆ ಏನಂತೀವಿ? ಕಾಸ್ಮಾಲಜಿ ಅಂತೀವಿ. ವಿಶ್ವ ಯಾವಾಗ ಉಗಮ ಆಯಿತು ಅಂತ ಹೇಳಿದ್ರೆ ಅದು ಹದಿನೈದು ಬಿಲಿಯನ್ ವರ್ಷಗಳ ಹಿಂದೆ ಏನಾಗಿದೆ? ವಿಶ್ವವು ಉಗಮವಾಗಿದೆ. ಈ ಬಿಗ್ ಬ್ಯಾಂಗ್ ಸಿದ್ಧಾಂತವನ್ನು ಕುರಿತು ಮೊಟ್ಟ ಮೊದಲ ಬಾರಿಗೆ ಇದರ ಬಗ್ಗೆ ಈ ಸಿದ್ಧಾಂತವನ್ನು ಮೊದಲ ಬಾರಿಗೆ ಮಂಡಿಸಿದವರು ಯಾರು ಅಂತ ಹೇಳಿದ್ರೆ ಅದು ಬೆಲ್ಜಿಯಂನ ಜಾರ್ಜ್ ಲೀ ಮೈತ್ರಿ ಎಂಬುವರು ಹತ್ತೊಂಬತ್ತು ನೂರ ಇಪ್ಪತ್ತರಲ್ಲಿ ಈ ಬಿಗ್ ಬ್ಯಾಂಗ್ ಸಿದ್ಧಾಂತದ ಕುರಿತು ಮೊಟ್ಟ ಮೊದಲ ಬಾರಿಗೆ ಏನು ಮಾಡ್ತಾರೆ, ಈ ಒಂದು ಸಿದ್ಧಾಂತವನ್ನು ಅವರು ಮಂಡಿಸ್ತಾರೆ. ಇನ್ನು ಮುಂದಿನ ಪ್ರಶ್ನೆ ನೋಡೋಣ. ಬಿಗ್ ಬ್ಯಾಂಗ್ ಸಿದ್ಧಾಂತವನ್ನು ಮೊದಲ ಬಾರಿಗೆ ಸಲಹೆ ಮಾಡಿದವರು ಯಾರು ಅಂತಕ್ಕಂಥ ಪ್ರಶ್ನೆ ಇದೆ. ಈ ಬಿಗ್ ಬ್ಯಾಂಗ್ ಸಿದ್ಧಾಂತವನ್ನು ಮೊಟ್ಟ ಮೊದಲಿಗೆ ಸಲಹೆ ಮಾಡಿದವರು ಯಾರು ಅಂತ ಹೇಳೋದಾದರೆ ಇಲ್ಲಿ ನಾಲ್ಕು ಆಯ್ಕೆಗಳನ್ನು ಕೊಡಲಾಗಿದೆ. ವೇದಗಳಲ್ಲಿ ಬೆಲ್ಜಿಯಂ ಅರ್ಚಕರು, ಗ್ರೀಕ್ ದಾರ್ಶನಿಕರು ಮತ್ತು ಎಡ್ವಿನ್ ಹಬಲ್ ಅಂತಕ್ಕಂಥದ್ದು. ಇಲ್ಲಿ ಸರಿಯಾಗಿರ್ತಕ್ಕಂತಹ ಉತ್ತರ ಯಾವುದು ಅಂತ ಹೇಳಿದ್ರೆ ಇದು ಬೆಲ್ಜಿಯಂ ಅರ್ಚಕರು ಮೊಟ್ಟ ಮೊದಲ ಬಾರಿಗೆ ಏನು ಮಾಡ್ತಾರೆ, ಈ ಬಿಗ್ ಬ್ಯಾಂಗ್ ಸಿದ್ಧಾಂತದ ಕುರಿತು ಸಲಹೆಯನ್ನು ನೀಡ್ತಾರೆ. ಮುಂದಿನ ಪ್ರಶ್ನೆ ನೋಡೋಣ. ಬರೀ ಕಣ್ಣಿಗೆ ಕಾಣುವ ಸಮೀಪದ ನಕ್ಷತ್ರ ಯಾವುದು? ಅಂದರೆ ಸೂರ್ಯನನ್ನು ಹೊರತುಪಡಿಸಿ ಬರೀ ಕಣ್ಣಿಗೆ ಕಾಣುವ ಸಮೀಪದ ನಕ್ಷತ್ರ ಯಾವುದು ಅಂತಕ್ಕಂಥದ್ದು ಪ್ರಶ್ನೆ ಇದೆ. ಇಲ್ಲಿ ಸರಿಯಾಗಿರ್ತಕ್ಕಂತಹ ಇಲ್ಲಿ ನಾಲ್ಕು ಆಯ್ಕೆಗಳನ್ನು ಕೊಡಲಾಗಿದೆ. ಮೊದಲನೇದು ಪ್ರಾಕ್ಸಿಮಾ ಸೆಂಟರಿ, ಎರಡನೇದು ಅಲ್ಫಾ ಸೆಂಟರಿ ಮತ್ತು ಮೂರನೇದು ಧ್ರುವ ನಕ್ಷತ್ರ, ನಾಲ್ಕನೇದು ವೇಗ ಅಂತಕ್ಕಂಥದ್ದು. ಇಲ್ಲಿ ನಾಲ್ಕು ಆಯ್ಕೆಗಳಲ್ಲಿ ಕೊಟ್ಟಿರ್ತಕ್ಕಂಥ ಆಯ್ಕೆಗಳಲ್ಲಿ ಸರಿಯಾಗಿರ್ತಕ್ಕಂಥ ಉತ್ತರ ಯಾವುದು ಅಂತ ಹೇಳಿದ್ರೆ ಅದು ಪ್ರಾಕ್ಸಿಮಾ ಸೆಂಟರಿಯು ಸರಿಯಾಗಿರ್ತಕ್ಕಂತಹ ಉತ್ತರವಾಗಿದೆ. ಈ ಪ್ರಾಕ್ಸಿಮಾ ಸೆಂಟರಿಯು ಸೂರ್ಯನಿಗೆ ಅತಿ ಸಮೀಪದಲ್ಲಿರುವ ಗ್ರಹವಾಗಿದೆ. ನೋಡಿ, ಇಲ್ಲಿ ಈ ಒಂದು ನಕ್ಷತ್ರವು ಅತಿ ಹೆಚ್ಚು ಕೆಂಪು ಬಣ್ಣದಿಂದ ಕೂಡಿದೆ. ಇಲ್ಲಿ ಸೂರ್ಯನಿಗೆ ಸಮೀಪದಲ್ಲಿ ಅಂದರೆ ಇದು ನಾಲ್ಕು ಪಾಯಿಂಟ್ ಎರಡು ಜ್ಯೋತಿರ್ವರ್ಷಗಳ ದೂರದಲ್ಲಿ ಸೂರ್ಯನಿಂದ ದೂರದಲ್ಲಿದೆ. ಅದರ ಎರಡನೇ ಸ್ಥಾನದಲ್ಲಿ ಅಲ್ಫಾ ಸೆಂಟರಿ ಇದೆ, ಅಲ್ಫಾ ಸೆಂಟರಿ. ಮೂರನೇದು ಬರ್ನಾರ್ಡ್ಸ್ ನಕ್ಷತ್ರ. ಈ ಮೂರು ಗ್ರಹಗಳು ಸೂರ್ಯನಿಂದ ದೂರದಲ್ಲಿರ್ತಕ್ಕಂಥದ್ದು. ಇನ್ನು ನಾಲ್ಕನೇ ಐದನೇ ಪ್ರಶ್ನೆ ನೋಡೋಣ. ಸೂರ್ಯನ ಸುತ್ತ ಸು ಇರುವ ಗ್ರಹಗಳ ಸಂಖ್ಯೆ ಎಷ್ಟು ಅಂತಕ್ಕಂಥದ್ದು ಪ್ರಶ್ನೆ ಇದೆ. ಇಲ್ಲಿ ಸೂರ್ಯನ ಸುತ್ತ ಎಷ್ಟು ಗ್ರಹಗಳು ಸುತ್ತ ಹಾಕ್ತವೆ ಅಂತ ಹೇಳೋದಾದರೆ ಇಲ್ಲಿ ನಾಲ್ಕು ಆಯ್ಕೆಗಳನ್ನು ಕೊಡಲಾಗಿದೆ. ಮೊದಲನೇದು ಎಂಟು, ಏಳು, ಮೂರು ಮತ್ತು ಐದು. ಇಲ್ಲಿ ಸರಿಯಾಗಿರ್ತಕ್ಕಂತಹ ಉತ್ತರ ಯಾವುದು ಅಂತ ಹೇಳಿದ್ರೆ ಅದು ಎಂಟು. ಎಂಟು ಗ್ರಹಗಳು ಸೂರ್ಯನ ಸುತ್ತ ಸುತ್ತುತ್ತವೆ. ಯಾವ್ಯಾವು ಅಂತ ಹೇಳೋದಾದರೆ ಮೊದಲನೇದು ಬುಧ ಗ್ರಹ, ಶುಕ್ರ ಗ್ರಹ, ಭೂಮಿ, ಮಂಗಳ, ಗುರುಗ್ರಹ, ಶನಿಗ್ರಹ, ಯುರೇನಸ್ ಮತ್ತು ನೆಪ್ಚೂನ್. ಇವು ಎಂಟು ಗ್ರಹಗಳು ಸೂರ್ಯನ ಸುತ್ತ ಸುತ್ತುತ್ತವೆ.
ಮುಂದಿನ ಪ್ರಶ್ನೆ ನೋಡೋಣ. ಸೌರವ್ಯೂಹದಲ್ಲಿ ಸೂರ್ಯನಿಗೆ ಹತ್ತಿರದಲ್ಲಿರುವ ಗ್ರಹಗಳ ಸರಿಯಾದ ಅನುಕ್ರಮಣಿಕೆ ಅಂತ. ಅಂದರೆ ಸೂರ್ಯನಿಂದ ಮೊದಲನೇ ಸ್ಥಾನದ ಕೊನೆ ಸ್ಥಾನದವರೆಗೆ ಇರತಕ್ಕಂಥ ಗ್ರಹಗಳು ಯಾವ್ಯಾವು ಅಂತಕ್ಕಂಥ ಇದೆ. ಇಲ್ಲಿ ನಾಲ್ಕು ಆಯ್ಕೆಗಳನ್ನು ಕೊಡಲಾಗಿದೆ. ನಾಲ್ಕು ಆಯ್ಕೆಗಳಲ್ಲಿ ಬುಧ, ಗುರು, ಶುಕ್ರ ಮತ್ತು ಪೃಥ್ವಿ ಅಂತಿದೆ. ಬುಧ, ಶುಕ್ರ, ಪೃಥ್ವಿ, ಮಂಗಳ ಅಂತಿದೆ. ಬುಧ, ಶುಕ್ರ, ಪೃಥ್ವಿ, ಗುರು ಅಂತಿದೆ. ಬುಧ, ಪೃಥ್ವಿ, ಶುಕ್ರ, ಗುರು ಅಂತ. ಇಲ್ಲಿ ಕೊಟ್ಟಿರ್ತಕ್ಕಂತಹ ನಾಲ್ಕು ಆಯ್ಕೆಗಳಲ್ಲಿ ಸರಿಯಾಗಿರ್ತಕ್ಕಂತಹ ಆಯ್ಕೆ ಯಾವುದು ಅಂತ ಹೇಳಿದ್ರೆ ಅದು ಬುಧ, ಶುಕ್ರ, ಪೃಥ್ವಿ ಮತ್ತು ಮಂಗಳ. ಈ ನಾಲ್ಕು ಗ್ರಹಗಳು ಸೂರ್ಯನಿಂದ ಅನುಕ್ರಮಣಿಕೆಯಲ್ಲಿ ಇರೋದನ್ನು ನೋಡ್ತೇವೆ. ಇಲ್ಲಿ ನೋಡಿ, ಮೊದಲನೇದಾಗಿ ಬುಧ ಗ್ರಹ ಇದೆ. ಬುಧ ಗ್ರಹ, ಶುಕ್ರ ಗ್ರಹ, ಭೂಮಿ, ಮಂಗಳ, ಗುರು, ಶನಿ, ಯುರೇನಸ್ ಮತ್ತು ನೆಪ್ಚೂನ್. ಇವು ಎಂಟು ಗ್ರಹಗಳು ಸೂರ್ಯನ ಸುತ್ತ ಏನಾಗ್ತದೆ, ಸುತ್ತನ್ನು ಹಾಕ್ತವೆ. ಆದರೆ ಇಲ್ಲಿ ಅತಿ ದೊಡ್ಡದಾಗಿರ್ತಕ್ಕಂಥ ಗ್ರಹಗಳು ಯಾವುದು ಅಂತ ನೋಡೋದಾದರೆ ಅನುಕ್ರಮಣಿಕೆಯಲ್ಲಿ ಮೊದಲನೇದು ಅತಿ ದೊಡ್ಡ ಗ್ರಹ ಸೌರವ್ಯೂಹದಲ್ಲಿ ಗುರುಗ್ರಹ, ಗುರುಗ್ರಹವಾಗಿದೆ. ಶನಿ ಗ್ರಹ ಅತಿ ಎರಡನೇ ಅತಿ ದೊಡ್ಡ ಗ್ರಹ, ಮೂರನೇದು ಯುರೇನಸ್, ನಾಲ್ಕನೇದು ನೆಪ್ಚೂನ್. ನಮ್ಮ ಭೂಮಿಯು ಐದನೇ ಅತಿ ದೊಡ್ಡ ಗ್ರಹವಾಗಿದೆ. ನಂತರದಲ್ಲಿ ಶುಕ್ರ ಗ್ರಹ, ಮಂಗಳ ಮತ್ತು ಬುಧ. ಇವು ಎಂಟು ಗ್ರಹಗಳು ಇರೋದನ್ನು ನಾವು ನೋಡ್ತೇವೆ. ಮುಂದಿನ ಪ್ರಶ್ನೆ ನೋಡೋಣ. ರಾತ್ರಿ ವೇಳೆಯಲ್ಲಿ ಅತ್ಯಂತ ಪ್ರಕಾಶಮಾನವಾಗಿ ಕಾಣುವ ಗ್ರಹ ಯಾವುದು ಅಂತಕ್ಕಂಥ ಪ್ರಶ್ನೆ ಇದೆ. ರಾತ್ರಿ ವೇಳೆಯಲ್ಲಿ ಅತಿ ಪ್ರಕಾಶಮಾನವಾಗಿ ಕಾಣುವ ನಕ್ಷತ್ರ ಯಾವುದು ಅಂತ ಹೇಳಿದರೆ ಇಲ್ಲಿ ನಾಲ್ಕು ಆಯ್ಕೆಗಳನ್ನು ಕೊಡಲಾಗಿದೆ. ಮೊದಲನೇದು ಗುರು, ಶುಕ್ರ, ಮಂಗಳ ಮತ್ತು ಶನಿ. ಈ ಕೊಟ್ಟಿರ್ತಕ್ಕಂತಹ ನಾಲ್ಕು ಆಯ್ಕೆಗಳಲ್ಲಿ ಸರಿಯಾಗಿರ್ತಕ್ಕಂತಹ ಉತ್ತರ ಯಾವುದು ಅಂತ ಹೇಳೋದಾದರೆ ಅದು ಶುಕ್ರ ಗ್ರಹವಾಗಿದೆ. ಈ ಶುಕ್ರ ಗ್ರಹವು ರಾತ್ರಿ ವೇಳೆಯಲ್ಲಿ ಅತಿ ಪ್ರಕಾಶಮಾನವಾಗಿ ಕಾಣುತ್ತದೆ. ಈ ಶುಕ್ರ ಗ್ರಹದ ಬಗ್ಗೆ ಹೇಳೋದಾದರೆ ಶುಕ್ರ ಗ್ರಹವು ಭೂಮಿಗೆ ಹತ್ತಿರವಾಗಿರ್ತಕ್ಕಂತಹ ಗ್ರಹವಾಗಿದೆ. ಈ ಭೂಮಿಗೆ ಸಮೀಪದಲ್ಲಿರುವ ಗ್ರಹ ಯಾವುದು ಅಂತಾರೆ ಶುಕ್ರ ಗ್ರಹ. ಈ ಶುಕ್ರ ಗ್ರಹವು ಸೂರ್ಯನಿಂದ ಎರಡನೇ ಸ್ಥಾನದಲ್ಲಿರುವ ಗ್ರಹವಾಗಿದೆ. ಅದರ ಜೊತೆಗೆ ಈ ಗ್ರಹಕ್ಕೆ ಯಾವುದೇ ರೀತಿಯ ಉಪಗ್ರಹಗಳು ಇಲ್ಲ. ಈ ಶುಕ್ರ ಗ್ರಹವನ್ನು ನಾವು ಏನಂತೀವಿ ಅಂತ ಹೇಳಿದ್ರೆ ಇದನ್ನು ಭೂಮಿಯ ಅವಳಿ ಗ್ರಹವೆಂದು ಕೂಡ ಕರಿತೇವೆ. ಶುಕ್ರ ಗ್ರಹವನ್ನು ಭೂಮಿಯ ಅವಳಿ ಗ್ರಹವೆಂದು ಕರಿತೇವೆ. ಅದರ ಜೊತೆಗೆ ಇದರ ದೈನಂದಿನ ಚಲನೆ ಎರಡುನೂರ ನಲವತ್ತು ಮೂರು ದಿನ ಆದರೆ ವಾರ್ಷಿಕ ಚಲನೆಯು ಎರಡುನೂರ ಇಪ್ಪತ್ತೈದು ದಿನಗಳಾಗಿದೆ. ಮುಂದಿನ ಪ್ರಶ್ನೆ ನೋಡೋಣ. ಸೂರ್ಯನ ಸುತ್ತ ಸುತ್ತುತ್ತಿರುವ ದೊಡ್ಡ ಅತಿ ದೊಡ್ಡ ಗ್ರಹ ಯಾವುದು ಅಂತಕ್ಕಂಥ ಪ್ರಶ್ನೆ ಇದೆ. ಇಲ್ಲಿ ಸೂರ್ಯನ ಸುತ್ತ ಸುತ್ತುತ್ತಿರುವ ಅತಿ ದೊಡ್ಡ ಗ್ರಹ ಯಾವುದು ಅಂತ ನೋಡೋಣ. ಇಲ್ಲಿ ನಾಲ್ಕು ಆಯ್ಕೆಗಳನ್ನು ಕೊಡಲಾಗಿದೆ. ಮೊದಲನೇದು ಸ್ಯಾಟರ್ನ್, ಜುಪಿಟರ್, ನೆಪ್ಚೂನ್ ಮತ್ತು ಪ್ಲೇಟೋ ಅಂತ. ಈ ಕೊಟ್ಟಿರ್ತಕ್ಕಂತಹ ನಾಲ್ಕು ಆಯ್ಕೆಗಳಲ್ಲಿ ಸರಿಯಾಗಿರ್ತಕ್ಕಂತಹ ಉತ್ತರ ಯಾವುದು ಅಂತ ಹೇಳಿದ್ರೆ ಅದು ಜುಪಿಟರ್. ಜುಪಿಟರ್ ಅಂದರೆ ಗುರುಗ್ರಹ. ಗುರುಗ್ರಹವು ಸೂರ್ಯನ ಸುತ್ತುತ್ತಿರುವ ನಾಲ್ಕನೇ ಸಾರಿ ಅತಿ ದೊಡ್ಡ ಗ್ರಹವಾಗಿದೆ. ಸೌರವ್ಯೂಹದಲ್ಲಿ ಅತಿ ದೊಡ್ಡ ಗ್ರಹವಾಗಿದೆ. ನೋಡಿ, ಸೂರ್ಯನಿಂದ ಈ ಒಂದು ಗ್ರಹವು ಎಷ್ಟನೇ ಸ್ಥಾನದಲ್ಲಿದೆ ಅಂತ ನೋಡೋದಾದರೆ ಇದು ಐದನೇ ಸ್ಥಾನದಲ್ಲಿರ್ತಕ್ಕಂತಹ ಗ್ರಹವಾಗಿದೆ. ಸೂರ್ಯನಿಂದ ಗುರುಗ್ರಹವು ಐದನೇ ಸ್ಥಾನದಲ್ಲಿರುವ ಗ್ರಹವಾಗಿದೆ. ಈ ಗ್ರಹವು ಅತ್ಯಂತ ನಮ್ಮ ಸೌರವ್ಯೂಹದಲ್ಲೇ ಅತ್ಯಂತ ದೊಡ್ಡ ಗ್ರಹವಾಗಿದೆ. ನೋಡಿ, ಈ ಸೂ ಗುರುಗ್ರಹವು ಒಂದೇ ಸ ಒಂದು ಸಾರಿ ಸೂರ್ಯನ ಸುತ್ತು ಸುತ್ತ ಹಾಕಲು ಹನ್ನೆರಡು ವರ್ಷಗಳು ತೆಗೆದುಕೊಳ್ಳುತ್ತದೆ. ಇದೊಂದು ಅನಿಲ ದೈತ್ಯ ಗ್ರಹವಾಗಿದ್ದು ಇದನ್ನು ನಾವು ಜೋವಿಯನ್ ಗ್ರಹವೆಂದು ಕೂಡ ಕರೆಯುತ್ತೇವೆ. ಈ ಗ್ರಹಕ್ಕೆ ಅತಿ ಹೆಚ್ಚು ಉಪಗ್ರಹಗಳು, ನಮ್ಮ ಸೌರವ್ಯೂಹದಲ್ಲಿ ಅತಿ ಹೆಚ್ಚು ಉಪಗ್ರಹಗಳು ಇರೋದು ಯಾವುದಕ್ಕೆ, ಯಾವ ಗ್ರಹಕ್ಕೆ ಅಂದರೆ ಅದು ಗುರುಗ್ರಹಕ್ಕಾಗಿದೆ. ಈ ಗುರುಗ್ರಹಕ್ಕೆ ಪ್ರಮುಖವಾಗಿ ನಾಲ್ಕು ಉಪಗ್ರಹಗಳು ಇರೋದನ್ನು ನೋಡಿದೆವು. ಮೊದಲನೇದಾಗಿ ಗ್ಯಾನಿಮೇಡ, ಯುರೋಪ, ಆಯೋ ಮತ್ತು ಕ್ಯಾಲಿಸ್ಟ್ರೋ ಅಂತ. ಇವು ನಾಲ್ಕು ಪ್ರಮುಖವಾಗಿ ಗುರುಗ್ರಹಕ್ಕೆ ಇರ್ತಕ್ಕಂತಹ ಉಪಗ್ರಹಗಳು. ಮುಂದಿನ ಪ್ರಶ್ನೆ ನೋಡೋಣ. ಬೆಳಕಿನ ವರ್ಷ ಎಂಬುದು ಯಾವುದಕ್ಕೆ ಸಂಬಂಧಿಸಿದೆ ಅಂತಕ್ಕಂಥದ್ದು ಪ್ರಶ್ನೆ ಇದೆ. ಈ ಬೆಳಕಿನ ವೇಗ ಎಂಬುದು ಯಾವುದಕ್ಕೆ ಸಂಬಂಧಿಸಿದೆ ಅಂದರೆ ಅದು ದೂರವನ್ನು ಅಳೆಯೋದಕ್ಕೆ ಸಂಬ ಸಂಬಂಧಿಸಿದೆ. ಅಂದರೆ ಈ ನಕ್ಷತ್ರಗಳ ದೂರ ಎಷ್ಟು ಅಂತಕ್ಕಂಥದ್ದು ಜ್ಯೋತಿರ್ವರ್ಷಗಳು ಹೇಳ್ತೀವಲ್ಲ, ಸೊ ಹಾಗಾಗಿ ಅದಕ್ಕೆ ಸಂಬಂಧಪಟ್ಟಿದ್ದು. ಮುಂದಿನ ಪ್ರಶ್ನೆ ನೋಡೋಣ. ಸೂರ್ಯಗ್ರಹಣದಲ್ಲಿ ಅಂದರೆ ಸೂರ್ಯ ಸೂರ್ಯಗ್ರಹಣ ಹೇಗಾಗುತ್ತೆ ಅಂತಕ್ಕಂಥದ್ದು ಇದೆ. ಇಲ್ಲಿ ನಾಲ್ಕು ಆಯ್ಕೆಗಳನ್ನು ಕೊಡಲಾಗಿದೆ. ಇಲ್ಲಿ ನಾಲ್ಕು ಆಯ್ಕೆಗಳಲ್ಲಿ ಮೊದಲನೇದು ಚಂದ್ರ ಚಂದ್ರ ಭೂಮಿ ಮತ್ತು ಸೂರ್ಯನ ಮಧ್ಯೆ ಬಂದಾಗ ಸೂರ್ಯಗ್ರಹಣ ಆಗುತ್ತದೋ, ಅಥವಾ ಭೂಮಿ ಸೂರ್ಯ ಮತ್ತು ಚಂದ್ರಗ್ರಹಣ ಚಂದ್ರನ ಮಧ್ಯೆ ಬಂದಾಗ ಆಗುತ್ತದೋ, ಅಥವಾ ಸೂರ್ಯ ಭೂಮಿ ಮತ್ತು ಚಂದ್ರನ ಮಧ್ಯೆ ಬಂದಾಗ ಸೂರ್ಯಗ್ರಹಣ ಆಗುತ್ತದೋ ಅಂತಕ್ಕಂಥ ಪ್ರಶ್ನೆ ಇದೆ. ಹಾಗಾದರೆ ಇಲ್ಲಿ ಸರಿಯಾಗಿರ್ತಕ್ಕಂತಹ ಉತ್ತರ ಯಾವುದು ಅಂತ ಹೇಳೋದಾದರೆ ನೋಡಿ, ಚಂದ್ರ ಮತ್ತು ಭೂಮಿ ಮತ್ತು ಭೂಮಿ ಮತ್ತು ಸೂರ್ಯನ ಮಧ್ಯೆ ಚಂದ್ರ ಬಂದಾಗ ಏನಾಗುತ್ತೆ, ಅದು ಸೂರ್ಯಗ್ರಹಣ ಆಗುತ್ತದೆ. ನೋಡಿ, ಸೂರ್ಯಗ್ರಹಣವು ಭೂಮಿ ಮತ್ತು ಸೂರ್ಯನ ಮಧ್ಯೆ ಚಂದ್ರ ಬಂದಾಗ ಏನಾಗ್ತದೆ, ಅದು ಸೂರ್ಯಗ್ರಹಣ ಆಗ್ತದೆ. ಚಂದ್ರಗ್ರಹಣ ಯಾವಾಗ ಆಗುತ್ತೆ ಅಂತ ಹೇಳಿದ್ರೆ ಸೂರ್ಯ ಮತ್ತು ಸಾರಿ ಚಂದ್ರ ಮತ್ತು ಸೂರ್ಯನ ಮಧ್ಯೆ ಭೂಮಿ ಬಂದಾಗ ಏನಾಗ್ತದೆ, ಅದು ಚಂದ್ರಗ್ರಹಣವಾಗುತ್ತದೆ. ಈ ಚಂದ್ರಗ್ರಹಣದಲ್ಲಿ ಸಾ ಇದು ಸಾರಿ ಗ್ರಹಣಗಳಲ್ಲಿ ಸಾಮಾನ್ಯವಾಗಿ ಏನಾಗುತ್ತೆ ಅಂತಂದರೆ ಸೂರ್ಯನಿಂದ ಬರುವ ನೇರ ಬೆಳಕನ್ನು ಮತ್ತೊಂದು ಆಕಾಶಕಾಯ ಅಂದರೆ ಮತ್ತೊಂದು ಆಕಾಶಕಾಯ ಏನು ತಡೆಯುವುದರಿಂದ ಅವಾಗ ಏನಾಗ್ತದೆ, ಗ್ರಹಣ ಗ್ರಹಣಗಳು ಸಾಮಾನ್ಯವಾಗಿ ಉಂಟಾಗ್ತದೆ. ಇಲ್ಲಿ ನೋಡಿ, ಸೂರ್ಯ ಇದ್ದಾನೆ ಮತ್ತು ಇಲ್ಲಿ ಭೂಮಿ ಇದೆ, ಇವೆರಡರ ಮಧ್ಯದಲ್ಲಿ ಚಂದ್ರ ಬಂದಿದೆ. ಅವಾಗ ಏನಾಗ್ತದೆ, ಇದು ಸೂರ್ಯಗ್ರಹಣವಾಗ್ತದೆ. ಇಲ್ಲಿ ಸೂರ್ಯ ಇದ್ದಾನೆ, ಇಲ್ಲಿ ಚಂದ್ರ ಇದ್ದಾನೆ. ಇವೆರಡರ ನಡುವೆ ಭೂಮಿ ಬಂದಿದೆ. ಸೊ ಇವಾಗ ಏನಾಗ್ತದೆ? ಚಂದ್ರಗ್ರಹಣ ಆಗ್ತದೆ. ಮುಂದಿನ ಪ್ರಶ್ನೆ ನೋಡೋಣ. ಸೂರ್ಯನ ಕಿರಣ ಭೂಮಿ ಮುಟ್ಟಲು ಎಷ್ಟು ಸಮಯ ಬೇಕು ಅಂತಕ್ಕಂಥದ್ದು ಪ್ರಶ್ನೆ ಇದೆ. ಇಲ್ಲಿ ನಾಲ್ಕು ಆಯ್ಕೆಗಳನ್ನು ಕೊಡಲಾಗಿದೆ. ಎರಡು ನಿಮಿಷ, ಎರಡು ಸೆಕೆಂಡ್, ಎಂಟು ನಿಮಿಷ, ಎಂಟು ಸೆಕೆಂಡ್ ಅಂತ. ಇಲ್ಲಿ ಕೊಟ್ಟಿರ್ತಕ್ಕಂತಹ ಆಯ್ಕೆಗಳಲ್ಲಿ ಸರಿಯಾಗಿರ್ತಕ್ಕಂಥ ಉತ್ತರ ಯಾವುದು ಅಂತ ಹೇಳಿದ್ರೆ ಅದು ಎಂಟು ನಿಮಿಷ, ಎಂಟು ನಿಮಿಷ ಎರಡು ಸೆಕೆಂಡ್ಗಳು ಭೂಮಿ ಇದು ಸೂರ್ಯನ ಕಿರಣ ಭೂಮಿಗೆ ತಲುಪೋದಕ್ಕೆ ಬೇಕಾಗ್ತದೆ. ಭೂಮಿಯು ಸೂರ್ಯನಿಂದ ಅತಿ ಹೆಚ್ಚು ದೂರ ಈ ದಿನಾಂಕದಂದು ಇರುತ್ತದೆ ಅಂತಕ್ಕಂಥ ಪ್ರಶ್ನೆ ಇದೆ. ಯಾವ ದಿನಾಂಕದಂದು ಭೂಮಿಯು ಸೂರ್ಯನಿಂದ ಅತಿ ದೂರದಲ್ಲಿ ಇರುತ್ತೆ ಅಂತ ಹೇಳೋದಾದರೆ ಇಲ್ಲಿ ನಾಲ್ಕು ಆಯ್ಕೆಗಳನ್ನು ಕೊಡಲಾಗಿದೆ. ಮೊದಲನೇದು ಜುಲೈ ನಾಲ್ಕು, ಜನವರಿ ಮೂವತ್ತು, ಸೆಪ್ಟೆಂಬರ್ ಇಪ್ಪತ್ತೆರಡು ಮತ್ತು ಡಿಸೆಂಬರ್ ಇಪ್ಪತ್ತೆರಡು ಅಂತ. ಇಲ್ಲಿ ನಾವು ಕೊಟ್ಟಿರ್ತಕ್ಕಂಥ ಆಯ್ಕೆಗಳಲ್ಲಿ ಸರಿಯಾಗಿರ್ತಕ್ಕಂಥ ಉತ್ತರ ಯಾವುದು ಅಂತ ಹೇಳಿದರೆ ಅದು ಜುಲೈ ನಾಲ್ಕರಂದು ಭೂಮಿಯು ಸೂರ್ಯನಿಂದ ಅತಿ ದೂರದಲ್ಲಿ ಇರುತ್ತದೆ. ನೋಡಿ, ಸೂರ್ಯನಿಂದ ಅತಿ ದೂರದಲ್ಲಿ ಯಾವಾಗ ಭೂಮಿ ಇರುತ್ತೆ ಅಂತಂದರೆ ಅದು ಜುಲೈ ನಾಲ್ಕರಂದು ಏನಾಗ್ತದೆ, ಭೂಮಿಯು ದೂರ ಇರುತ್ತದೆ. ಜುಲೈ ನಾಲ್ಕರಂದು ಸೂರ್ಯನಿಂದ ಭೂಮಿಯು ಅತಿ ದೂರದಲ್ಲಿರುತ್ತೆ. ಎಷ್ಟು ಕಿಲೋಮೀಟರ್ ಅಂತ ನೂರ ಐವತ್ತೆರಡು ಕಿಲೋಮೀಟ್ರ್ ದೂರದಲ್ಲಿ ಇರೋದನ್ನು ನೋಡ್ತೀವಿ. ಅದ್ರ ಜೊತೆಗೆ ಇದು ಯಾವ ವಾರ ಅಂತ ಅದನ್ನು ಏನೇನು ಹೇಳೋದಾದರೆ ಅದನ್ನು ಅಪೇಲಿಯನ್ ಅಂತೀವಿ. ಪೆರಿಲಿಯನ್ ಅಂದರೆ ಜನವರಿ ಮೂರರಂದು ಭೂಮಿಯು ಸೂರ್ಯನಿಂದ ಹತ್ತಿರದಲ್ಲಿರುವ ಸ್ಥಾನಕ್ಕೆ ಏನಂತ ನಾವು ನೀಚ ಸ್ಥಾನ ಎಂದು ಕೂಡ ಕರಿತೇವೆ. ಆವಾಗ ಎಷ್ಟು ಕಿಲೋಮೀಟರ್ ದೂರ ದೂರದಲ್ಲಿರುತ್ತೆ ಅಂತ ಹೇಳಿದ್ರೆ ನೂರ ನಲವತ್ತೇಳು ಏಳು ಕಿಲೋಮೀಟರ್ ದೂರದಲ್ಲಿ ಇರುತ್ತದೆ. ಮುಂದಿನ ಪ್ರಶ್ನೆ ನೋಡೋಣ. ಭಾರತದ ಯಾವ ಭಾಗದಲ್ಲಿ ಸೂರ್ಯ ಮೊದಲು ಗೋಚರಿಸುತ್ತಾನೆ ಅಂತಕ್ಕಂಥದ್ದು ಪ್ರಶ್ನೆ ಇದೆ. ನಮ್ಮ ಭಾರತದಲ್ಲಿ ಸೂರ್ಯ ಮೊದಲು ಉದ ಸೂರ್ಯೋದಯ ಆಗೋದು ಎಲ್ಲಿ ಅಂತ ಹೇಳೋದಾದರೆ ಇಲ್ಲಿ ನಾಲ್ಕು ಆಯ್ಕೆಗಳನ್ನು ಕೊಡಲಾಗಿದೆ. ಮೊದಲನೇದು ಪೋರ್ಟ್ ಬ್ಲೇರ್, ಇಟಾನಗರ್, ಶಿಲಾಂಗ್ ಮತ್ತು ಕೋಲ್ಕತ್ತಾ. ಕೊಟ್ಟಿರ್ತಕ್ಕಂತಹ ಆಯ್ಕೆಗಳಲ್ಲಿ ಸರಿಯಾಗಿರ್ತಕ್ಕಂತಹ ಉತ್ತರ ಯಾವುದು ಅಂತ ಹೇಳ್ತಾರೆ ಅದು ಇಟಾನಗರ. ನಮ್ಮ ಭಾರತ ದೇಶದಲ್ಲಿ ಮೊಟ್ಟ ಮೊದಲಿಗೆ ಸೂರ್ಯ ಉದಯ ಆಗುವುದು ಎಲ್ಲಿ ಅಂತ ಹೇಳೋದಾದರೆ ಅದು ಅರುಣಾಚಲ ಪ್ರದೇಶದ ಇಟಾನಗರದಲ್ಲಿ ಏನಾಗ್ತದೆ, ನಮ್ಮ ಸೂರ್ಯೋದಯ ಉದಯ ಆಗ್ತಾನೆ. ಇಲ್ಲಿ ಈ ಅರುಣಾಚಲ ಪ್ರದೇಶವನ್ನು ನಾವು ಸೂರ್ಯ ಉದಯದ ನಾಡು ಎಂದು ಕೂಡ ಕರಿತೇವೆ. ಮುಂದಿನ ಪ್ರಶ್ನೆ ನೋಡೋಣ. ರಾತ್ರಿಯಲ್ಲಿ ಅತಿ ಪ್ರಕಾಶಮಾನವಾದ ನಕ್ಷತ್ರ ಯಾವುದು ಅಂತ ಅಂದರೆ ರಾತ್ರಿ ಮಾ ರಾತ್ರಿ ವೇಳೆಯಲ್ಲಿ ಅತಿ ಪ್ರಕಾಶಮಾನವಾಗಿ ಹೊಳೆಯುವ ನಕ್ಷತ್ರ ಯಾವುದು ಅಂತಕ್ಕಂಥದ್ದು ಪ್ರಶ್ನೆ ಇದೆ. ಇಲ್ಲಿ ನಾಲ್ಕು ಆಯ್ಕೆಗಳನ್ನು ಕೊಡಲಾಗಿದೆ. ಈ ಕೊಟ್ಟಿರ್ತಕ್ಕಂತಹ ನಾಲ್ಕು ಆಯ್ಕೆಗಳಲ್ಲಿ ಸರಿಯಾಗಿರ್ತಕ್ಕಂತಹ ಉತ್ತರ ಯಾವುದು ಅಂತ ನೋಡೋಣ. ಮೊದಲನೇ ಆಯ್ಕೆ ಕಪೇಲ, ವೇಗ ಮತ್ತು ಕ್ಯಾನೋಪಸ್ ಮತ್ತು ಸೀರಿಯಸ್ ಅಂತ. ಈ ಕೊಟ್ಟಿರ್ತಕ್ಕಂತಹ ನಾಲ್ಕು ಆಯ್ಕೆಗಳಲ್ಲಿ ಸರಿಯಾಗಿರ್ತಕ್ಕಂಥ ಉತ್ತರ ಯಾವುದು ಅಂತ ಅದು ಡಿ ಸೀರಿಯಸ್ ಈ ಒಂದು ನಕ್ಷತ್ರವು ರಾತ್ರಿ ವೇಳೆಯಲ್ಲಿ ಅತಿ ಪ್ರಕಾಶಮಾನವಾಗಿ ಕಾಣೋದನ್ನು ನೋಡ್ತೇವೆ. ಇಲ್ಲಿ ನೋಡಿ, ಈ ಚಿತ್ರದಲ್ಲಿ ಕಾಣ್ತಾ ಇದೆಯಲ್ಲ, ಇದೆ ಅದು ಸೀರಿಯಸ್ ನಕ್ಷತ್ರ. ಮುಂದಿನ ಪ್ರಶ್ನೆ ನೋಡೋಣ. ನಮ್ಮ ಗ್ಯಾಲಕ್ಸಿಯ ಹೆಸರೇನು ಅಂತಕ್ಕಂಥದ್ದು ಪ್ರಶ್ನೆ ಇದೆ. ನಮ್ಮ ಗ್ಯಾಲಕ್ಸಿಯ ಹೆಸರೇನು ಅಂತ ಹೇಳೋದಾದರೆ ಇಲ್ಲಿ ನಾಲ್ಕು ಆಯ್ಕೆಗಳನ್ನು ಕೊಡಲಾಗಿದೆ. Milky world, Milky galaxy, Milky Way ಇವುಗಳಲ್ಲಿ ಯಾವುದೂ ಅಲ್ಲ ಅಂತಕ್ಕಂಥ. ಈ ಕೊಟ್ಟಿರ್ತಕ್ಕಂಥ ಆಯ್ಕೆಗಳಲ್ಲಿ ಸರಿಯಾಗಿರ್ತಕ್ಕಂತಹ ಉತ್ತರ ಯಾವುದು ಅಂತ ಹೇಳೋದಾದರೆ ಅದು ಮಿಲ್ಕಿ ವೇ. ನಮ್ಮ ಗ್ಯಾಲಕ್ಸಿಯು ಕಂಡುಬರೋದು ಎಲ್ಲಿ ಅಂತ ಹೇಳಿದ್ರೆ ಅದು ಮಿಲ್ಕಿ ವೇನಲ್ಲಿ ಕಂಡುಬರ್ತದೆ. ಈ ಮಿಲ್ಕಿ ವೇಯನ್ನು ನಾವು ಏನಂತ ಕರಿತೀವಪ್ಪ ಅಂತ ಹೇಳೋದಾದರೆ ಮಿಲ್ಕಿ ವೇಯನ್ನು ನಾವು ನೋಡಿ ಆಕಾಶಗಂಗೆ ಅಥವಾ ಹಾಲು ಹಾದಿ ಎಂದು ಕೂಡ ಕರಿತೇವೆ. ನಮ್ಮ ಎಲ್ಲಿ ಕಂಡು ಬರ್ತದೆ ಅಂತಂದರೆ ಇದು ಮಿಲ್ಕಿ ವೇ ನಮ್ಮ ಸೌರವ್ಯೂಹದಲ್ಲಿ ಕಂಡುಬರ್ತದೆ. ಸರಿಸುಮಾರು ಸೌರವ್ಯೂಹದಲ್ಲಿ ಮುನ್ನೂರು ಮಿಲಿಯನ್ ನಕ್ಷತ್ರಗಳ ಇರೋದನ್ನು ನಾವು ನೋಡಬಹುದು. ಮುಂದಿನ ಪ್ರಶ್ನೆ ನೋಡೋಣ. ಸೂರ್ಯನ ಶೇಕಡ ತೊಂಬತ್ತರಷ್ಟು ದ್ರವ್ಯರಾಶಿ ಯಾವುದನ್ನು ಒಳಗೊಂಡಿದೆ ಅಂತಕ್ಕಂಥದ್ದು. ಸೂರ್ಯನ ಶೇಕಡ ತೊಂಬತ್ತರಷ್ಟು ದ್ರವ್ಯರಾಶಿಯು ಯಾವುದನ್ನು ಒಳಗೊಂಡಿದೆ ಅಂತ ಹೇಳೋದಾದರೆ ಇಲ್ಲಿ ನಾಲ್ಕು ಆಯ್ಕೆಗಳನ್ನು ಕೊಡಲಾಗಿದೆ. ಮೊದಲನೇದು ಜಲಜನಕ, ಆಮ್ಲಜನಕ, ಸಿಲಿಕಾನ್ ಮತ್ತು ಅಲ್ಯೂಮಿನಿಯಂ ಅಂತ. ಈ ಕೊಟ್ಟಿರ್ತಕ್ಕಂತಹ ಆಯ್ಕೆಗಳಲ್ಲಿ ಸರಿಯಾಗಿರ್ತಕ್ಕಂಥ ಉತ್ತರ ಯಾವುದು ಅಂದರೆ ಜಲಜನಕ. ಸೂರ್ಯನಲ್ಲಿ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಜಲಜನಕ ತೊಂಬತ್ತು ಪರ್ಸೆಂಟ್ ಇದ್ದರೆ ಹೀಲಿಯಂ ಟೆನ್ ಪರ್ಸೆಂಟ್ ಹೀಲಿಯಂ ಇದೆ. ಈ ಜೈ ಬೈಜಿಕ ಸಮ್ಮಿಲನದ ಮೂಲಕ ಸೂರ್ಯ ಏನು ಮಾಡ್ತಾನೆ, ತನ್ನ ಶಕ್ತಿಯನ್ನು ಬಿಡುಗಡೆ ಮಾಡ್ತಾನೆ. ಮುಂದಿನ ಪ್ರಶ್ನೆಯನ್ನು ನೋಡೋಣ. ಮಂಗಳ ಗ್ರಹವನ್ನು ಕೆಂಪು ಗ್ರಹವೆಂದು ಕರೆಯುತ್ತೇವೆ, ಇದಕ್ಕೆ ಕಾರಣ ಏನು ಅಂತ. ಮಂಗಳ ಗ್ರಹ ಸಾಮಾನ್ಯವಾಗಿ ನೋಡೋದಕ್ಕೆ ಕೆಂಪಿನ ಕೆಂಪು ಬಣ್ಣದಲ್ಲಿ ಕಾಣುತ್ತದೆ. ಈ ಕಾರಣ ಏನು ಅಂತ ಹೇಳಿದ್ರೆ ಇಲ್ಲಿ ನಾಲ್ಕು ಆಯ್ಕೆಗಳನ್ನು ಕೊಡಲಾಗಿದೆ. ಮೊದಲನೇದು ಕೆಂಪು ನೀರಿದೆ, ಐರನ್ ಆಕ್ಸೈಡ್ ಇದೆ, ಇನ್ಫ್ರಾರೆಡ್ ಅಲೆಗಳಿವೆ, ಇವುಗಳಲ್ಲಿ ಯಾವುದು ಅಲ್ಲ ಅಂತಕ್ಕಂಥದ್ದು ಇದೆ. ಹಾಗಾದರೆ ಇಲ್ಲಿ ಸರಿಯಾಗಿರ್ತಕ್ಕಂತಹ ಉತ್ತರ ಏನು ಅಂತ ಹೇಳಿದರೆ ಐರನ್ ಆಕ್ಸೈಡ್ ಅಂತ. ಈ ಮಂಗಳ ಗ್ರಹವು ಕೆಂಪು ಬಣ್ಣದಲ್ಲಿ ಕಾಣು ಕಾಣೋದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ ಈ ಮಂಗಳ ಗ್ರಹದಲ್ಲಿ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಐರನ್ ಆಕ್ಸೈಡ್ ಇರೋದರಿಂದ ಈ ಮಂಗಳ ಗ್ರಹವು ಕೆಂಪು ಬಣ್ಣವಾಗಿ ಕಾಣುತ್ತೆ. ಇಲ್ಲಿ ನೋಡಿ, ಚಿತ್ರದಲ್ಲಿ ಕಾಣ್ತಾ ಇದೆಯಲ್ಲ, ಕೆಂಪು ಆಕಾರದ ಬಣ್ಣದಲ್ಲಿ ಇರೋದನ್ನು ನಾವು ನೋಡ್ತೇವೆ. ಈ ಮಂಗಳ ಗ್ರಹವು ನಮ್ಮ ಸೌರವ್ಯೂಹದಲ್ಲಿ ನಾಲ್ಕನೇ ಗ್ರಹವಾಗಿದೆ. ಸೂರ್ಯನಿಂದ ನಾಲ್ಕನೇ ಸ್ಥಾನದಲ್ಲಿರುವ ಗ್ರಹವಾಗಿದ್ದು ಮಂಗಳ ಗ್ರಹಕ್ಕೆ ವಿವಿಧ ಹೆಸರುಗಳಿಂದ ಕರೀತೇವೆ. ಇದನ್ನು ನಾವು ಕೆಂಪು ಗ್ರಹವೆಂದು ಕೂಡ ಕರಿತೀವಿ, ಕುಜ ಎಂದು ಕರಿತೀವಿ ಮತ್ತು ಅಂಗಾರಕ ಎಂದು ಕೂಡ ಕರಿತೇವೆ. ಇಲ್ಲಿನ ಮಣ್ಣಿನ ಕಬ್ಬಿಣದ ಆಕ್ಸೈಡಿಂದ ಕೂಡಿರೋದ್ರಿಂದ ಈ ಒಂದು ಗ್ರಹವನ್ನು ನಾವು ಕೆಂಪು ಗ್ರಹವೆಂದು ಕರಿತೇವೆ. ಇದಕ್ಕೆ ಪ್ರಮುಖವಾಗಿ ಎರಡು ಉಪಗ್ರಹಗಳು ಇರೋದನ್ನು ನೋಡ್ತೀವಿ. ಮೊದಲನೇದು ಫೋಬೋಸ್ ಮತ್ತು ಡಿಮೋಸ್ ಅಂತ. ಇವು ಎರಡು ಉಪಗ್ರಹಗಳು ನಾವು ಮಂಗಳ ಗ್ರಹದಲ್ಲಿ ಇರೋದನ್ನು ನೋಡ್ತೇವೆ. ಸೂರ್ಯನಲ್ಲಿರುವ ಪ್ರಮಿ ಪ್ರಮುಖ ಅನಿಲಗಳು ಯಾವ್ಯಾವು ಅಂತಕ್ಕಂಥದ್ದು ಪ್ರಶ್ನೆ ಇದೆ. ಸೂರ್ಯನಲ್ಲಿ ಪ್ರಮುಖವಾಗಿ ಅನಿಲಗಳು ಯಾವ್ಯಾವು ಅಂತ ಹೇಳೋದಾದರೆ ಇಲ್ಲಿ ಎರಡು ಅನಿಲಗಳು ಇರೋದನ್ನು ನೋಡ್ತೇವೆ. ಇಲ್ಲಿ ಕೊಟ್ಟಿರ್ತಕ್ಕಂತಹ ಆಯ್ಕೆಗಳಲ್ಲಿ ನಾಲ್ಕು ಆಯ್ಕೆಗಳಿವೆ. ಇಲ್ಲಿ ಜಲಜನಕ ಮತ್ತು ಹೀಲಿಯಂ ಅಂತಿದೆ, ಜಲಜನಕ ಮತ್ತು ಆರ್ಗನ್ ಅಂತಿದೆ, ಆರ್ಗನ್ ಮತ್ತು ಹೀಲಿಯಂ ಅಂತಿದೆ ಮತ್ತು ಜಲಜನಕ ಮತ್ತು ಡೈಆಕ್ಸೈಡ್ ಅಂತಿದೆ. ಈ ಕೊಟ್ಟಿರ್ತಕ್ಕಂತಹ ನಾಲ್ಕು ಆಯ್ಕೆಗಳಲ್ಲಿ ಸರಿಯಾಗಿರ್ತಕ್ಕಂಥ ಉತ್ತರ ಯಾವುದು ಅಂತ ಹೇಳಿದ್ರೆ ಜಲಜನಕ ಮತ್ತು ಹೀಲಿಯಂ. ಜಲಜನಕ ತೊಂಬತ್ತು ಪರ್ಸೆಂಟ್ ಇದ್ದರೆ ಹೀಲಿಯಂ ಟೆನ್ ಪರ್ಸೆಂಟ್ ಇರೋದನ್ನು ನಾವು ನೋಡ್ತೇವೆ. ಮುಂದಿನ ಪ್ರಶ್ನೆ ನೋಡೋಣ. ನೋಡಿ, ಸೂರ್ಯನು ಭೂಮಿಯಿಂದ ಎಷ್ಟು ಕಿಲೋಮೀಟರ್ ದೂರದಲ್ಲಿದ್ದಾನೆ ಅಂತ ಹೇಳೋದಾದರೆ ನೂರ ಐವತ್ತು ಕಿಲೋಮೀಟರ್ ದೂರದಲ್ಲಿದ್ದಾನೆ. ನಮ್ಮ ಸೂರ್ಯನು ಭೂಮಿಯ ಗಾತ್ರಕ್ಕಿಂತ ನೂರ ಒಂಬತ್ತು ಪಟ್ಟು ದೊಡ್ಡದಿದ್ದಾನೆ. ನೋಡಿ, ಸೂರ್ಯನಲ್ಲಿ ಬೈದಿಕ ಸಮ್ಮಿಲನದ ಮುಖಾಂತರ ಸೂರ್ಯ ಏನು ಮಾಡ್ತಾನೆ, ತನ್ನ ಶಕ್ತಿಯನ್ನು ಬಿಡುಗಡೆ ಮಾಡ್ತಾನೆ. ಸೂರ್ಯನಲ್ಲಿ ಪ್ರಮುಖವಾಗಿ ಮೂರು ಮೇಲ್ಮೈ ಲಕ್ಷಣಗಳು ಭಾಗಗಳಿರುವುದನ್ನು ನೋಡ್ತೀವಿ. ಮೊದಲನೇದು ತೇಜೋಮಂಡಲ. ಈ ಒಂದು ಭಾಗ ಕಾಣುತ್ತಾ ಇದೆಯಲ್ಲ, ತೇಜೋಮಂಡಲ ಅಂತಂದರೆ ಸೂರ್ಯನಲ್ಲಿ ಗೋಚರಿಸುವ ಈ ಮೇಲ್ಮೈ ಭಾಗಕ್ಕೆ ಏನಂತೀವಿ ನಾವು, ಈ ಭಾಗಕ್ಕೆ ನಾವು ಫೋಟೋಸ್ಫಿಯರ್ ಅಥವಾ ತೇಜೋಮಂಡಲ ಎಂದು ಕರಿತೀವಿ. ಈ ಒಂದು ಭಾಗಕ್ಕೆ ಅಂದರೆ ವರ್ಣಮಂಡಲಕ್ಕೆ ಏನಂತೀವಿ ನಾವು ಕ್ರೋಮೋಸ್ಪಿಯರ್. ಕ್ರೋಮೋಸ್ಪಿಯರ್ ಅಂದರೆ ಒಂದು ಭಾಗದಲ್ಲಿ ಮೇಲ್ಭಾಗದಲ್ಲಿ ಕಾಣುವ ಇದಕ್ಕೇನಂತೀವಿ ನಾವು ಕ್ರೋಮೋಸ್ಪಿಯರ್ ಅಂತೀವಿ. ಇನ್ನು ಸೂರ್ಯಗ್ರಹಣದ ಸಂದರ್ಭದಲ್ಲಿ ಕೊನೆಯದಾಗಿ ಕಾಣುವ ಅಂದರೆ ಉಂಗುರ ಆಕಾರದಲ್ಲಿ ಕಾಣೋದಕ್ಕೆ ಏನಂತೀವಿ ನಾವು ಕೊರೋನಾ ಎಂದು ಕೂಡ ಕರಿತೀವಿ. ಮುಂದಿನ ಪ್ರಶ್ನೆ ನೋಡೋಣ. ಸೌರಮಂಡಲದಿಂದ ಭೂಮಿಗೆ ಮುಕ್ತವಾಗಿ ಬೀಳುತ್ತಿರುವ ಕಾಯದ ವೇಗ ಹೆಚ್ಚಾಗುತ್ತದೆ, ಕಾರಣ ಏನು? ಅಂದರೆ ಸೌರಮಂಡಲದಿಂದ ಯಾವುದೇ ಒಂದು ಆಕಾಶಕಾಯಗಳು ಭೂಮಿಯ ಕಡೆಗೆ ಬರ್ತಾಯಿದ್ರೆ ಅದರ ವೇ ವೇಗ ಏನಾಗುತ್ತದೆ, ಹೆಚ್ಚಾಗುತ್ತದೆ ಅಥವಾ ಅದು ಹೆಚ್ಚಾಗೋಕ್ಕೆ ಕಾರಣ ಏನು ಅಂತಕ್ಕಂಥದ್ದಿದೆ. ಇಲ್ಲಿ ಕೊಟ್ಟಿರ್ತಕ್ಕಂತಹ ನಾಲ್ಕು ಆಯ್ಕೆಗಳಲ್ಲಿ ಯಾವ್ಯಾವ ಆಯ್ಕೆಗಳು ಯಾವುವು ಅಂತ ನೋಡೋಣ. ಅದು ಚಲನಶಕ್ತಿ ಕಳೆದುಕೊಳ್ಳುತ್ತದೆ, ಅದು ಅಧಿಕ ಚಲನಶಕ್ತಿಯನ್ನು ಗಳಿಸಿಕೊಳ್ಳುತ್ತದೆ ಮತ್ತು ದ್ರವ್ಯರಾಶಿ ಹೆಚ್ಚಿಸಿಕೊಳ್ಳುತ್ತದೆ ಮತ್ತು ಹೆಚ್ಚು ಹಗುರವಾಗಿ ಹಗುರವಾಗುತ್ತದೆ ಅಂತಕ್ಕಂಥ ಪ್ರಶ್ನೆ ಇದೆ. ಇಲ್ಲಿ ಕೊಟ್ಟಿರ್ತಕ್ಕಂತಹ ಆಯ್ಕೆಗಳಲ್ಲಿ ಸರಿಯಾಗಿರ್ತಕ್ಕಂಥ ಉತ್ತರ ಯಾವುದು ಅಂತ ಹೇಳಿದ್ರೆ ಅದು ಚಲನಶಕ್ತಿಯು ಕಳೆದುಕೊಳ್ಳುತ್ತದೆ. ಸೌರಮಂಡಲದಿಂದ ಕಾಯದ ವೇಗವು ಬೀಳುತ್ತಾ ಇದ್ದಾಗ ಅದರ ವೇಗ ಏನಾಗ್ತದೆ, ಅದು ಚಲನಶಕ್ತಿಯು ಕಳೆದುಕೊಳ್ಳುವುದರಿಂದ ಅದು ವೇಗವಾಗಿ ಭೂಮಿಯೆಡೆಗೆ ಬರುತ್ತದೆ. ಸ್ನೇಹಿತರೆ, ಇಷ್ಟು ನಾವು ಇವತ್ತು ಡಿಸ್ಕಸನ್ನು ಮಾಡಿದ್ವಿ. ಮತ್ತು ಮುಂದಿನ ಒಂದು ಕ್ಲಾಸಲ್ಲಿ ತರಗತಿಯಲ್ಲಿ ಮತ್ತೆ ನಿಮ್ಮೊಂದಿಗೆ ಭೇಟಿಯಾಗುತ್ತೇನೆ ಅಂತ ಹೇಳ್ತಾ ಎಲ್ಲರಿಗೂ ನಮಸ್ಕಾರ.